ಎಲ್ಲರಿಗೂ ನನ್ನ ನಮಸ್ಕಾರಗಳು. FA-2 Model Question Paper with Answers. September ತಿಂಗಳಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯನ್ನ ನಡೆಸಬೇಕಾಗಿರುತ್ತೆ. ಹೀಗಾಗಿ ಆ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಸುವಂತಹ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಅದರ ಉತ್ತರಗಳು, ಸಂಪೂರ್ಣವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಜೊತೆಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಉತ್ತರಗಳನ್ನು ಕೂಡ ನೀಡಲಾಗಿದೆ. ಇಲ್ಲಿ ಇರುವಂತಹ ತರಗತಿ ಯಾವುದು ಅಂದ್ರೆ ತರಗತಿ 6ನೇ, ವಿಷಯ ಗಣಿತ. 6ನೇ ತರಗತಿ ಗಣಿತ ವಿಷಯದ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 2, ಪ್ರಶ್ನೆ ಪತ್ರಿಕೆ 1. ಘಟಕ ಈಗಾಗಲೇ ಇಲಾಖೆಯವರು ಬಿಟ್ಟಿರುವ ಪ್ರಕಾರ ವಾರ್ಷಿಕ ಪಠ್ಯ ವಿಭಜನೆಯನ್ನು ಈಗಾಗಲೇ ಅವರು ಕೊಟ್ಟಿರುತ್ತಾರೆ. ಹಾಗಾಗಿ ಆ ಒಂದು ಇಲಾಖೆಯವರು ಕೊಟ್ಟಿರ್ತಕ್ಕಂಥ ವಾರ್ಷಿಕ ಪಠ್ಯ ವಿಭಜನೆ ಪ್ರಕಾರ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂಥ ಘಟಕಗಳು ಸಂಖ್ಯೆಗಳೊಂದಿಗೆ ಆಟ, ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಹಾಗೂ ಪೂರ್ಣಾಂಕಗಳು ಅನ್ನುವಂಥ ಘಟಕ. ವಿಷಯ ಗಣಿತ, ತರಗತಿ 6ನೇ, ಸಮಯ 45 ನಿಮಿಷ, ಅಂಕಗಳು 20. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 1 ಅಂಕದ 2 ಪ್ರಶ್ನೆಗಳು, ಒಟ್ಟು 2 ಅಂಕಗಳು. ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ನಂತರ ಇದರ ಒಂದು ಉತ್ತರ ಪತ್ರಿಕೆಯನ್ನು ನೋಡೋಣ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ 4 ಉತ್ತರಗಳನ್ನು ಆಪ್ಷನ್ಗಳನ್ನು ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಎ 1, ಬಿ 2, ಸಿ 3, ಡಿ 5. ಒಂದು ಪರಿಭ್ರಮಣೆಯ ಕೋನವು ಡ್ಯಾಶ್ ಕೋನವಾಗುತ್ತದೆ. ಪೂರ್ಣ ಕೋನ, ಲಂಬ ಕೋನ, ಅರ್ಧ ಕೋನ, ಸರಳ ಕೋನ ಅನ್ನುವಂತಹ ಉತ್ತರಗಳು. ಎರಡನೇ ಪ್ರಶ್ನೆ ಕೂಡ 1 ಅಂಕದ ಪ್ರಶ್ನೆ, 2 ಅಂಕಗಳಿರುತ್ತೆ, ಒಟ್ಟು ಅಂಕಗಳು 2. ಇಲ್ಲಿ ಮೂರನೇ ಪ್ರಶ್ನೆ 5 - 8 0 8 - 1, ಈ ಪೂರ್ಣಾಂಕಗಳಲ್ಲಿ ಯಾವುದು ದೊಡ್ಡದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವುಗಳಲ್ಲಿ ದೊಡ್ಡ ಸಂಖ್ಯೆಯನ್ನ ನಾವು ಗುರುತನ್ನ ಮಾಡಿ ಬರಿತಕ್ಕಂಥದ್ದು. ಇನ್ನು ಸಮದ್ವಿಬಾಹು ತ್ರಿಭುಜ ಎಂದರೇನು ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ 2 ಅಂಕದ ಪ್ರಶ್ನೆಗಳು, 3 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಇಲ್ಲಿ 6 ಅನ್ನುವಂಥದ್ದು. ಪ್ರಶ್ನೆ ಸಂಖ್ಯೆ 5, 18 ಮತ್ತು 48ರ ಮಸಾವನ್ನ ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ 12, 16 ಮತ್ತು 24ರ ಲಸಾವನ್ನ ಕಂಡುಹಿಡಿಯಿರಿ. ಏಳನೇ ಪ್ರಶ್ನೆ ಏದು ಮತ್ತೆ ಎರಡಿವೆ, 11 ಪ್ಲಸ್ ಬ್ರಾಕೆಟ್ -7, ಬಿದು -13 bracket close plus bracket plus 18, ಸಂಖ್ಯಾ ರೇಖೆ ಬಳಸದೆ ಮೊತ್ತ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ 3 ಅಂಕದ ಪ್ರಶ್ನೆಗಳು, 3 ಅಂಕ 2 ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು 6. ಎಂಟನೇ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೇ ಪ್ರಶ್ನೆಯಲ್ಲಿ ಸಂಖ್ಯಾ ರೇಖೆಯ ಸಹಾಯದಿಂದ ಈ ಪೂರ್ಣಾಂಕಗಳನ್ನು ಅಲ್ಲಿ ಸಂಖ್ಯಾ ರೇಖೆಯನ್ನು ಬಳಸದೆ ಇಲ್ಲಿ ಸಂಖ್ಯಾ ರೇಖೆಯನ್ನು ಬಳಸಿ. ಎದು 9 ಪ್ಲಸ್ ಬ್ರಾಕೆಟ್ -6, ಬಿ 5 ಪ್ಲಸ್ ಬ್ರಾಕೆಟ್ -11, ಸಿ -11 ಪ್ಲಸ್ -7.
ಇನ್ನು ಒಂಬತ್ತನೇ ಪ್ರಶ್ನೆ, ಎರಡು ತೈಲ ಸಾಗಿಸುವ ಮೋಟಾರು ವಾಹನಗಳಲ್ಲಿ ಕ್ರಮವಾಗಿ 850 ಲೀಟರ್ ಮತ್ತು 680 ಲೀಟರ್ ಸೀಮೆ ಎಣ್ಣೆ ಇದೆ. ಈ ಟ್ಯಾಂಕರ್ನಲ್ಲಿರುವ ಸೀಮೆ ಎಣ್ಣೆಯನ್ನು ಪ್ರತ್ಯೇಕವಾಗಿ, ಪೂರ್ಣವಾಗಿ ಹಾಗೂ ನಿರ್ದಿಷ್ಟ ಪ್ರಮಾಣದಲ್ಲಿ ಅಳತೆ ಮಾಡಲು ಬಳಸುವ ಪಾತ್ರೆಯ ಗರಿಷ್ಠ ಗಾತ್ರವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇನ್ನು ಐದನೇ ಪ್ರಶ್ನೆ 4 ಅಂಕದ ಪ್ರಶ್ನೆ, ಒಂದೇ ಪ್ರಶ್ನೆ ಇದ್ದು ಒಟ್ಟು ಅಂಕಗಳು 4. 10ನೇ ಪ್ರಶ್ನೆಯಲ್ಲಿ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಏದು ತ್ರಿಭುಜದ ಅಳತೆಗಳನ್ನು ಕೊಡಲಾಗಿದೆ. ಇಲ್ಲಿ ತ್ರಿಭುಜದ ಅಳತೆಗಳು, ಈ ಕಡೆ ತ್ರಿಭುಜದ ವಿಧಗಳು, ಇವುಗಳನ್ನ ಹೊಂದಿಸಿ ಬರೀತಕ್ಕಂಥದ್ದು. ಒಂದನೇದ್ದು ಮೂರು ಬಾಹುಗಳ ಉದ್ದ ಸಮ, ಎರಡನೇದು ಮೂರು ಬಾಹುಗಳ ಉದ್ದ ಬೇರೆ ಬೇರೆ, ಒಂದು ಕೋನ 90 ಡಿಗ್ರಿಗೆ ಸಮ, ಮೂರು ಕೋನದ ಅಳತೆ 90 ಡಿಗ್ರಿಗಿಂತ ಕಡಿಮೆ. ಈ ಕಡೆ ಬಿ ನಲ್ಲಿ ಅದು ಲಂಬಕೋನ, ಆದ ಸಮಬಾಹು, ಈದು ಲಘು ಕೋನ, ಈ ಅಸಮಬಾಹು ಅನ್ನುವಂತಹ ತ್ರಿಭುಜದ ವಿಧಗಳನ್ನು ಈ ಕಡೆ ಕೊಡಲಾಗಿದೆ. ಈಗ ಆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಉತ್ತರ ಪತ್ರಿಕೆಯನ್ನು ನೋಡೋಣ. ಇದರ ಜೊತೆಗೆ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ ನೀಡಲಾಗಿದೆ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆಯ ಉತ್ತರ ಬಿದು ಸರಿಯಾದ ಉತ್ತರ 2 ಅನ್ನುವಂತ ಉತ್ತರ. ಒಂದು ಪರಿಭ್ರಮಣೆಯ ಕೋನ, ಒಂದು ಪರಿಭ್ರಮಣೆ ಅಂದ್ರೆ ಕಂಪ್ಲೀಟ್ ಸುತ್ತನ ಸುತ್ತಿದಾಗ ಉಂಟಾಗಿರ್ತಕ್ಕಂಥದ್ದನ್ನ ನಾವು ಅದನ್ನ ಪೂರ್ಣ ಕೋನ ಅಂತ ಕರಿತೀವಿ. ಅದರ ಅಳತೆ 360 ಡಿಗ್ರಿ ಆಗಿರುತ್ತೆ. ಇಲ್ಲಿ ಪೂರ್ಣ ಅನ್ನುವಂಥ ಶಬ್ದವನ್ನು ಕೊಟ್ಟಿರೋದ್ರಿಂದ ಇಲ್ಲಿ ಪೂರ್ಣ ಅಂತ ಬಿಟ್ಟ ಸ್ಥಳವನ್ನು ತುಂಬತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆಯಲ್ಲಿ ಮೂರನೇ ಪ್ರಶ್ನೆ, ಇದರಲ್ಲಿ ದೊಡ್ಡ ಸಂಖ್ಯೆ ಸಂಖ್ಯಾ ರೇಖೆಯನ್ನ ಹಾಕಿದಾಗ ಸಂಖ್ಯಾ ರೇಖೆಯ ಬಲಗಡೆ ಬರ್ತಕ್ಕಂಥ ಸಂಖ್ಯೆ ಏನಾಗಿರುತ್ತೆ, ಅತ್ಯಂತ ದೊಡ್ಡದಾಗಿರುತ್ತೆ. ಈ ಕಡೆ -8 ಇರುತ್ತೆ, ಅದೇ ರೀತಿ ಈ ಕಡೆ -11 ಬಂದಿರುತ್ತೆ, ಇಲ್ಲಿ 0 ಇರುತ್ತೆ, ಇನ್ನೊಂದು 5 ಇರುತ್ತೆ. ಹಾಗಾಗಿ ಬಲಗಡೆ ಹೋದಂತೆ ಬೆಲೆ ಹೆಚ್ಚಾಗುತ್ತದೆ, ಎಡಗಡೆ ಬಂದಂತೆ ಬೆಲೆ ಕಡಿಮೆ ಆಗುತ್ತದೆ. ಹಾಗಾಗಿ ಇವುಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು, 8 ಅಂತ. ಸಮದ್ವಿಬಾಹು ತ್ರಿಭುಜ ಎಂದರೆ ಅಂದ್ರೆ ತ್ರಿಭುಜದ ಎರಡು ಬಾಹುಗಳು ಸಮನಾಗಿರುವ ತ್ರಿಭುಜವನ್ನು ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಿ. ಎರಡು ಬಾಹುಗಳು ಸಮನಾಗಿರುವಂತಹ ತ್ರಿಭುಜ ಇದ್ದರೆ ಆ ತ್ರಿಭುಜವನ್ನು ಸಮದ್ವಿಬಾಹು ತ್ರಿಭುಜ ಅಂತ ಹೆಸರೇ ಹೇಳುವಂತೆ ಸಮದ್ವಿ, ಎರಡು ಬಾಹುಗಳು ಸಮನಾಗಿರುವಂತದ್ದು. ಇನ್ನು ಮೂರನೇ ಪ್ರಶ್ನೆಯಲ್ಲಿ ಐದನೇ ಪ್ರಶ್ನೆ 18 ಮತ್ತು 48ರ ಮಸಾವನ್ನ ಕಂಡಿಡ್ರಿ. 18 2 9 18, 3 3 9, 3 1 3, 18ರ ಅವಿಭಾಜ್ಯ ಅಪವರ್ತನ 2 3 3 ಅಂತಕ್ಕಂಥದ್ದು. 48 2 24 2 12 2 6 2 3 3 1 ಅಂದ್ರೆ ಇಲ್ಲಿ ಬಂದಿರತಕ್ಕಂಥ ಅವಿಭಾಜ್ಯ ಅಪವರ್ತನ 2 2 2 2 3. ಸಾಮಾನ್ಯ ಅಪವರ್ತನ ಏನಿದೆ ಅಂತ ಇಲ್ಲಿ ಮಾರ್ಕ್ ಮಾಡಿದ್ದೇವೆ, 2 ಮತ್ತು 3 ಬಂದಿದೆ. ಆ ಎರಡೂ ಸಂಖ್ಯೆಗಳ ಅಪವರ್ತನ ಅವಿಭಾಜ್ಯ ಅಪವರ್ತನಗಳಲ್ಲಿ ಸಾಮಾನ್ಯ ಅಪವರ್ತನಗಳ ಗುಣಲಬ್ಧನೆ ನಮಗೇನಾಗಿರುತ್ತೆ ಮೋಸ. ಹಾಗಾಗಿ 2 3 6 ಅನ್ನುವಂತ ಉತ್ತರ. ಇನ್ನು ಆರನೇ ಪ್ರಶ್ನೆ 12 16 24ರ ಲಸ ಕಂಡಿಡ್ರಿ. 12ರ ಅವಿಭಾಜ್ಯ ಅಪವರ್ತನಗಳು, 16ರ ಅವಿಭಾಜ್ಯ ಅಪವರ್ತನಗಳು ಮತ್ತು 24ರ ಅವಿಭಾಜ್ಯ ಅಪವರ್ತನಗಳನ್ನು ಇಲ್ಲಿ ಬರೆದಿದ್ದೇನೆ. 12ರ ಅವಿಭಾಜ್ಯ ಅಪವರ್ತನಗಳು 2 ಇಂಟು 2 ಇಂಟು 3, 16 2 7 4, 4 7 8, 8 7 16 ಅಂದ್ರೆ 2ರ ಘಾತ 4, ಇಲ್ಲಿ 2ರ ಘಾತ 2 ಇದೆ, 3ರ ಘಾತ 1, ಇಲ್ಲಿ 2 ನಾವು 3 ಇವೆ, 2ರ ಘಾತ 3, 3 ಅನ್ನೋದು 1 ಇದೆ.
ಇಲ್ಲಿ ನಮಗೆ 12, 16 ಮತ್ತು ಲಸಾದಲ್ಲಿ ಏನ್ ಮಾಡ್ತೀವಿ, ಯಾವ್ಯಾವ ಸಂಖ್ಯೆಗಳಿವೆ ಅವೆಲ್ಲವನ್ನು ಬರಿತೀವಿ. 2 ಇದೆ, ಎರಡರಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ಯಾವ್ದಿದೆ, 2ರ ಘಾತ 4. ಆ ನಂತರ 3 ಇದೆ, 3ರಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ಯಾವ್ದಿದೆ, 3 ಇದೆ. ಇಲ್ಲಿ ಮಸಾದಲ್ಲಿ ಕಡಿಮೆ ಘಾತ ಸಂಖ್ಯೆ ಸಾಮಾನ್ಯ ಇರ್ತಕ್ಕಂಥ ತೆಗೆದುಕೊಳ್ತೀವಿ, ಲಸಾದಲ್ಲಿ ಎಲ್ಲವುಗಳನ್ನು ತೆಗೆದುಕೊಳ್ತೀವಿ, ಸೇಮ್ ಸಂಖ್ಯೆ ಇದ್ದಾಗ ಹೈಯೆಸ್ಟ್ ಘಾತವನ್ನು ತೋತೀವಿ. 2ರ ಘಾತ 4 ಅಂದ್ರೆ 16, 3ರ ಘಾತ 1 ಅಂದ್ರೆ 3, 16 ಮೂರ್ಲೆ 48 ಅಂತಕ್ಕಂಥದ್ದು. ಇದು ಲಸ, ಸಾರಿ ಲಸ ಆಗ್ಬೇಕಿದು, ಇದು ಲಸ 12, 16 ಮತ್ತು 24ರ ಲಸ ಎಷ್ಟು ಅಂತಕ್ಕಂಥದ್ದು 48. ಇನ್ನು ಏಳನೇ ಪ್ರಶ್ನೆ, ಇವೆರಡನ್ನ 11 ಪ್ಲಸ್ ಇಂಟು ಮೈನಸ್ ಮೈನಸ್ 7, 11ರಲ್ಲಿ 7 ಅಂದ್ರೆ 4, minus 13 plus into plus plus minus 13 plus 18, ಒಂದು ಧನ ಒಂದು ಋಣ ಪೂರ್ಣಾಂಕ ಇದ್ದಾಗ ಕಳಿತೀವಿ. 18ರಲ್ಲಿ 13 5, ದೊಡ್ಡ ಪೂರ್ಣಾಂಕದಿಂದ ಪ್ಲಸ್ ಇದೆ ಪ್ಲಸ್. ಇನ್ನು ನಾಲ್ಕನೇ ಪ್ರಶ್ನೆಯಲ್ಲಿ ಎಂಟನೇ ಸಂಖ್ಯಾ ರೇಖೆ ಸಹಾಯದಿಂದ ಈ ಪೂರ್ಣಾಂಕಗಳನ್ನ ಕೂಡಿಸಿರಿ. 9 ಪ್ಲಸ್ ಮೈನಸ್ 6, ಮೊದಲು ಪ್ಲಸ್ 9 ಇದೆ, 9 ಪ್ಲಸ್ ಹೋಗಲಾಗಿದೆ. ಆ ನಂತರ ಮೈನಸ್ 6 ಇದೆ, ಮೈನಸ್ 6 ಅನ್ನ ಬಂದಾಗ ಇಲ್ಲಿ ಬಂದಿರುವಂತ ಉತ್ತರ ಎಷ್ಟಿದೆ, 3 ಅನ್ನುವಂತ ಉತ್ತರ. ಹಾಗಾಗಿ 9 ಮೈನಸ್ 6 ಅಂದ್ರೆ ಉತ್ತರ ಎಷ್ಟು, 3. ಇದನ್ನ ಸಂಖ್ಯಾ ರೇಖೆಯನ್ನು ಬಳಸಿ ಉತ್ತರವನ್ನ ಕಂಡುಹಿಡಿತಕ್ಕಂಥದ್ದು. 5 ಪ್ಲಸ್ ಬ್ರಾಕೆಟ್ ಮೈನಸ್ 11, ಮೊದಲು 5 ಬಲಗಡೆಗೆ 5 ಹೋಗಬೇಕು, ಆ ನಂತರ ವಾಪಸ್ ಮೈನಸ್ 11 ಅಂದ್ರೆ 11 ಹಿಂತಿರುಗಿ ಬಂದಾಗ ಬಂದಿರತಕ್ಕಂಥ ಉತ್ತರ ಎಷ್ಟು, ಮೈನಸ್ 6 ಅನ್ನುವಂತ ಉತ್ತರ. ಮೈನಸ್ 1 ಅಂದ್ರೆ ಹಿಂದ್ಗಡೆ ಬರ್ಬೇಕು ಜೀರೋಲಿಂದ, ಇಲ್ಲಿ ಜೀರೋಲಿಂದ ಇಲ್ಲಿ ಬರ್ಬೇಕು ಮೈನಸ್ 1, ಇದು ತಪ್ಪಾಗಿದೆ, ಮೈನಸ್ 1. ಆ ನಂತರ ಮತ್ತೆ ಮೈನಸ್ 7 ಇದೆ, ಹಾಗಾದ್ರೆ ಮೈನಸ್ 7 ಅಂತಕ್ಕಂಥ ಇಲ್ಲಿ ಬಂದಾಗ ನೋಡಿ ಟೋಟಲ್ ಆನ್ಸರ್ ಎಷ್ಟಾಯ್ತು, ಮೈನಸ್ 8 ಅನ್ನೋದು. ಇಲ್ಲಿ ಮೈನಸ್ 1 ಮೈನಸ್ 1, ಆ ನಂತರ ಇಲ್ಲಿಂದು ಕಂಪ್ಲೀಟ್ ಆಗಿ ಇಲ್ಲಿ ಬರಬೇಕು ಮೈನಸ್ 8. ಹಾಗಾಗಿ ಮೈನಸ್ 1 ಮೈನಸ್ 8 ಅಂದ್ರೆ ಋಣ ಪೂರ್ಣಾಂಕಗಳ ಮೊತ್ತ ಋಣ ಪೂರ್ಣಾಂಕ ಆಗೋದ್ರಿಂದ ಉತ್ತರ ಮೈನಸ್ 8 ಅಂತ. ಇನ್ನು ಒಂಬತ್ತನೇ ಪ್ರಶ್ನೆ, ಅಳತೆ ಪಾತ್ರೆಯ ಗರಿಷ್ಠ ಗಾತ್ರವು ಅವುಗಳ ಮಸಾವನ್ನ ಕಂಡುಹಿಡಿಬೇಕು ಅಂತ. ಇವೆರಡರ ಗರಿಷ್ಠ ಯಾವ್ದು ಬೇಕು ಅಂತ ಕೇಳಿದ್ದಾರೆ, ಗರಿಷ್ಠ ಪಾತ್ರೆ ಅಳತೆಯನ್ನು ಕೇಳಿದ್ದಾರೆ. ಹಾಗಾಗಿ ಅವುಗಳ ಮಸಾನೆ ಗರಿಷ್ಠ ಪಾತ್ರೆಯ ಒಂದು ಅಳತೆ ಆಗಿರುತ್ತೆ. ಹಾಗಾಗಿ 850 ಅಂದ್ರೆ 2 4 8, 2 2 4, 2 5 10, 5 8 40, 5 5 25, 5 1 5 7 ಅಂದ್ರೆ 17, 1 17, ಎಲ್ಲ ಅಪವರ್ತನಗಳನ್ನು ಇಲ್ಲಿ ಬರೆಯಲಾಗಿದೆ. ಅದೇ ರೀತಿ ಇದರ ಅಪವರ್ತನಗಳನ್ನು ಕಂಡುಹಿಡಿದು ಇಲ್ಲಿ ಬರೆಯಲಾಗಿದೆ. ನಾವು ಮೋಸವನ್ನ ಕಂಡುಹಿಡಿಬೇಕಾದ್ರೆ ಸಾಮಾನ್ಯ ಅಪವರ್ತನ 2 ಇದೆ, 5 ಇದೆ ಮತ್ತು 17 ಇದೆ. ಇಲ್ಲಿ ಯಾವ ಸಾಮಾನ್ಯ ಇಲ್ಲ. 2 15 17 ಅಂದ್ರೆ 2 5 10, 10 ಇಂಟು 17 ಅಂದ್ರೆ 170 ಅನ್ನುವಂತ ಉತ್ತರ ಅವುಗಳ ಮೋಸ. ಅಂದ್ರೆ ಅಲ್ಲಿ ಬರೆದಿರ್ತಕ್ಕಂಥ ಅಳತೆಯ ಪಾತ್ರೆಯ ಗರಿಷ್ಠ ಗಾತ್ರ ಯಾವ ಎಷ್ಟಾಗಿರ್ಬೇಕು ಅಂತಂದ್ರೆ ಅದು 170 ಲೀಟರ್ ಅನ್ನ ಆಗಿರ್ಬೇಕು ಅನ್ನುವಂತ ಉತ್ತರ. ಇನ್ನು ಐದನೇ ಪ್ರಶ್ನೆ, 4 ಅಂಕದ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಈಗಾಗಲೇ ಇಲ್ಲಿ ಪ್ರಶ್ನೆಯನ್ನು ಕೊಡಲಾಗಿದೆ, ಇಲ್ಲಿ ಕೆಳಗಡೆ ಅದನ್ನು ಹೊಂದಿಸಿ ಬರೆದಿದೆ.
ಮೂರು ಬಾಹುಗಳ ಉದ್ದ ಸಮ ಇದ್ದರೆ ಸಮಬಾಹು ತ್ರಿಭುಜ, ಮೂರು ಬಾಹುಗಳ ಉದ್ದ ಬೇರೆ ಬೇರೆ ಇದ್ದರೆ ಅದನ್ನು ಅಸಮಬಾಹು ತ್ರಿಭುಜ, ಒಂದು ಕೋನ 90 ಡಿಗ್ರಿಗೆ ಸಮಾನ ಇದ್ದರೆ ಅದು ಲಂಬಕೋನ ತ್ರಿಭುಜ. ಇಲ್ಲಿ ಮೇಲ್ಗಡೆ ತ್ರಿಭುಜದ ವಿಧಗಳಿದೆ. ಮೂರು ಕೋನದ ಅಳತೆ 90 ಡಿಗ್ರಿಗಿಂತ ಕಡಿಮೆ ಇದ್ದರೆ ಅದನ್ನು ಲಘು ಕೋನ ತ್ರಿಭುಜ ಅಂತ ಕರಿತೀವಿ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಈ ಒಂದು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ, ಈಗಾಗಲೇ ಒಂದನೇ ಪರೀಕ್ಷೆ FA1 ಪರೀಕ್ಷೆ ಕೂಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದೇನೆ. ಇದು FA2 ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಎರಡರ ಮಾದರಿ ಪ್ರಶ್ನೆ ಪತ್ರಿಕೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.